ನಮಸ್ಕಾರ. ನಮ್ಮ ಥೈರಾಯ್ಡ್ ರೋಗ ಭಾಳಷ್ಟು ಮಂದಿ ಅಲ್ರಿ ಹೆಣ್ಣು ಗಂಡ್ಸು ಮಕ್ಳಿಗೆ ಕಮ್ಮು, ಹೆಣ್ಮಕ್ಳಿಗೆ ಜಾಸ್ತಿ. ಇದರಿಂದ ನಮ್ಗೆ ಮೈಯೆಲ್ಲ ಭಾಳ ನೋಯ್ತದ. ಯಾವ ವ್ಯಕ್ತಿಗೆ ಹಸು ಐತದ, ಯಾವ ವ್ಯಕ್ತಿಗೆ ಹಸು ಆಗಲ್ಲ. ಅಂದ್ರೆ ಫ್ಯಾಟ್ ಭಾಳ ಬೀಳ್ತದೆ, ಹರ್ ವ್ಯಕ್ತಿಗೆ ಫ್ಯಾಟ್ ಬೀಳ್ತದೆ. ಮುಂದೆ ಮುಂದೆ ಹೋಗಿ ನಮ್ಮ ಕಣ್ಣಿನ ಸಮಸ್ಯೆ ಬರ್ತದೆ, ಕಣ್ಣಿನ ರೋಗನೂ ಬರ್ತದೆ, ಕಿವಿನೂ ಹಾಳಾಗ್ಬೋದು. ಥೈರಾಯ್ಡ್ ಮತ್ತು ಇವತ್ತು ಮಾರ್ಕೆಟ್ದಾಗ ಭಾಳ ಫಲಿಸದ. ಯಾಕಂದ್ರೆ ನಾವು ಮೈಗಳು ಭಾಳ ಆಗಿದ್ದೀವಿ. ಖಾಲಿ ಗೋಲಿ ನುಂಗಬೇಕು, ಗೋಲಿ ನುಂಗ್ರೆ ಸಾಕು, ನಮ್ಮ ಬ್ಯಾನಿ ಕಮ್ಮಿ ಐತೆ ಲೆಕ್ಕದಾಗ ಇದ್ದೀವಿ ನಾವೆಲ್ಲ. ನಾವು ಎಷ್ಟು ಮನಿತಿ ಮಾಡ್ತೇವೆ ಅಷ್ಟು ಚಂದ. ನಾವು ಮನಿತಿ ಮಾಡೋದಕ್ಕೆಲ್ಲ ರೋಗ ರೋಗ ಹೊಂಟು ನಮಗೆ. ರೋಗ ಮುಕ್ತ ಆಗ್ಬೇಕಾದ್ರೆ ಯೋಗ ಮಾಡ್ಬೇಕು ನಾವು ಕಂಪಲ್ಸರಿ. ಯೋಗ ಮಾಡಿದ ನಮ್ಮ ಜೀವನದೊಳಗೆ ಭಾಳಷ್ಟು ಫೈದೆ ಅದ. ಭಾಳ ನಮ್ಗೆ ಒಂದು ರೂಪಾಯಿ ಇಲ್ಲದೆ ನಮ್ಮ ಜೀವನದಾಗ ರೋಗ ಮುಕ್ತ ಐತೀವಿ. ರೋಜ್ ಕೊಂಡು ಆದ ಬಟ್ಟಿಗೆ ಥೈರಾಯ್ಡ್ ಸಲ್ಯಾಕ ಕುಂತಿ ಪ ಪಾಸೆ ಒಂದು ಛೇ ಸಾತ್ ಮಿನಿಟ್ ಕಂಪಲ್ಸರಿ ಕಪಾಲಭಾತಿ ಮಾಡಬೇಕು. ಇದು ಆನಂತರ ಸೆಕೆಂಡು ಥೈರಾಯ್ಡ್ ಸಲ್ಯಾಕ ಇದು ಭಾಳ ಚಂದ ಅದ. ಉಜ್ಜಯಿ ಪ್ರಾಣಾಯಾಮ. ಇದು ಎಷ್ಟು ಮಾಡ್ತೇವೋ ಇದು ಭಾಳ ಚಂದ. ಯಾರು ಟಿ ವಿಯಾಗ ನೋಡಿ ಏನು ಮಾಡ್ತಾವ ಆಕಿ, ಒಬ್ರು ಏನು ಮಾಡ್ತಾವ, ಸಾ ಗಾಳಿ ಹೊರಗೆ ಬಿಟ್ಟು ಮಾಡ್ತಾವ. ಅದಿಲ್ಲ, ಸ್ವಾ ಗಾಳಿ ಒಳಗೆ ತೊಕ್ ತೊಕ್ತಾನೆ ಮಾಡ್ಬೇಕು ಇದು. ಇದು ಭಾಳ ಚಂದ ಥೈರಾಯ್ಡ್ ಸಲ್ಯಾಕ. ಇದು ಮಾಡಿ ನೋಡ್ರಿ. ನಮಸ್ಕಾರ.